I should really appreciate. ಯಾವಾಗ್ಲೂ ನನಗೆ ಅವ್ರ ಬಟ್ಟೆ ಹಾಕೊಳ್ಳೋದು ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಎಲ್ರಿಗೂ ಫಾರಿನ್ಗೆ ಹೋಗ್ತೀನಿ ಅಂತ ಹೇಳಿದ್ದೆ. ಬಂದ ತಕ್ಷಣ my friends just like that they gave me Kuppanda's ಜ್ಯುವೆಲ್ರಿದು ಮಂಟಪ ತರ ಹಿಂಗಿದೆ, ಒಳಗಡೆ ಲಕ್ಷ್ಮಿ ಕೂತಿದ್ದಾರೆ, ಪಕ್ಕದಲ್ಲಿ ನವಿಲು, ಆ ತರ. I learn from YouTube jewellery ಮಾಡೋದು. ನಾನ್ ಮಾಡಿದ್ದು ಅಂತ ಹಿಂಗೆ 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 Flaunt ಮಾಡೋದು ನಾನು.
Okay, style.
ಹಾ, ಈ ಜ್ಯುವೆಲ್ರಿ ನಾನೇ ಮಾಡಿದ್ದು, ಈ ಇಯರಿಂಗ್ ನಾನು ಮಾಡಿದ್ದು ಅಂತ ಆ ತರ. ಯಾರೋ ಮಾಡ್ತಿರೋದನ್ನ ಬಂದ್ಬಿಟ್ಟು ನೀವು ನನಗ್ ಮಾಡಿಸ್ತಿದ್ದೀನಿ ಅಂತ ಹೇಳೋದಲ್ಲ, ನನ್ಗೋಸ್ಕರ ಏನಾದ್ರು ಮಾಡ್ಬೇಕು, ಅವಾಗ ನಂಬ್ತೀನಿ ಅಂತ. ನಾನು ಹೊರಗಡೆ ಬರ್ಬೇಕಾದ್ರೆ ಇದೇ ರೀತಿಯಾಗಿ ಸರ್ಪ್ರೈಸ್ ಇರ್ಬೇಕು ಅಂತ ಅಂದ್ಬಿಟ್ಟು ಕುಪ್ಪಂಡಾಸ್ ಪ್ರೊಡಕ್ಷನ್ ಹೌಸ್ನ ಓಪನ್ ಮಾಡಿದ್ದು.
This one.
I should really appreciate and ಯಾವಾಗ್ಲೂ ನನಗೆ ಅವ್ರ ಬಟ್ಟೆ ಹಾಕೊಳ್ಳೋದು ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಶಿಲ್ಪ ಅಂತ ಟೈ not fashions. ನಾನು ಇಡೀ ಬಿಗ್ ಬಾಸ್ ಅಲ್ಲಿ ಅವರೇ ನನಗೆ ವೀಕೆಂಡ್ಸ್ ಬಟ್ಟೆ ಕೊಟ್ಟಿರೋದು. ನಾನು ಹೋಗಕ್ ಮುಂಚೆ ಏನ್ ಮಾಡಿದ್ದೆ ಅಂತಂದ್ರೆ, ಅವ್ರ ಹತ್ರ ನೀನ್ ನನಗ್ ಮಾತ್ರ ಕೊಡ್ಬೇಕು, ನಾನ್ ನಿನ್ ಬಟ್ಟೆ ಮಾತ್ರ ಹಾಕೋತೀನಿ ಅಂತ ಕಾಂಟ್ರಾಕ್ಟ್ ಮಾಡ್ಕೊಂಡು ಹೋಗಿದ್ದೆ. So that's how I could get what I want. So that's my concept. ನನ್ಗೆ more of ethnic Indo western ಈ ಥರದ್ದು ಬೇಕಿತ್ತು. ಆ್ಯಂಡ್ ಅಫ್ಕೋರ್ಸ್ ಒಂದೊಂದ್ಸತಿ ಗೌನ್ ಅನ್ನೋ ಥರದಲ್ಲಿ. ಸೊ ಶಿಲ್ಪಂಗ್ ಏನು ಹೇಳಿದ್ದೆ ನಾನು ಅಂತಂದ್ರೆ, ನಾನು I'm wearing only tie knot, ಬೇರೆ ಏನೂ ನಾನು ಹಾಕೊಂತ ಇಲ್ಲ, ಜಸ್ಟ್ ಪ್ರಿಪೇರ್ ಅಂತ. ಒಂದು 50 ಫೋಟೋ ಕಳಿಸ್ಬಿಟ್ಟು ಹೋಗಿದ್ದೀನಿ ನಾನು ಅವ್ರಿಗೆ
<laughs>
ಅಂತ. You reduce half my work ಅಂದ್ಲು. ಆ okay deal. Because last end moment ಅಲ್ಲೇ ನಾನು ಅವ್ರ ಹತ್ರ ಮಾತಾಡಿರೋದು, because ಎಲ್ಲರ ಹತ್ರ ಹೇಳಕ್ಕಾಗಲ್ಲ ಅಲ್ಲ. So I went and told, just because you are giving me costume, I have to tell you this, ನಾನು ಹೋಗ್ತಾ ಇರೋದು ಬಿಗ್ ಬಾಸ್ಗೆ, ಇನ್ನು ಉಳ್ದವ್ರಿಗೆಲ್ರಿಗೂ ಫಾರಿನ್ಗೆ ಹೋಗ್ತೀನಿ ಅಂತ ಹೇಳಿದ್ದೆ. ಸೊ 3 ತಿಂಗಳು ಇರಲ್ಲ, ನಾನು ಫಾರಿನ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದೆ. ಒಂದು ಏನು Series ಮಾಡ್ತಾ ಇದ್ದೀನಿ, so I have to be there ಅಂತ.
Event.
ಯಾಕಂದ್ರೆ ಒಂದು ಕೆಲವೊಂದು ಕಮಿಟ್ ಆಗೋದಿತ್ತು, ಹೊಸ ಸೀರಿಯಲ್ ಕಮಿಟ್ ಆಗೋದಿತ್ತು, ಇನ್ನೊಂದು ಪ್ರಾಜೆಕ್ಟ್ ನಡೀತಾ ಇದ್ದಿದ್ದಿತ್ತು, ಇನ್ನೊಂದು ಸಾಂಗ್ ನಡೀತಾ ಇದ್ದಿದ್ದಿತ್ತು pending. So most of the work ನಾನು ಮುಂಚೆ ಮುಗಿಸ್ಕೊಂಡೆ. ಅಂದ್ರೆ ಒಂದು 2-3 ದಿನ ಇರೋವರೆಗೂ ನಾನು ಶೂಟಿಂಗ್ ಮುಗಿಸ್ಕೊಂಡೆ. ಆ್ಯಂಡ್ ನಮ್ಮ ಹೋಟೆಲ್ ರನ್ನಿಂಗಲ್ಲಿತ್ತು ಅಪ್ಪೂಸ್ 93 ಕಿಚನ್. ಸೊ ಆ 93 ಕಿಚನ್ನ ಇನ್ನೊಬ್ರಿಗೆ ಅಥಾರಿಟಿ ಕೊಟ್ಟು I had to do all my work like this and divide my work to 2-3 different people.
Works.
I did all these things. ಆಗ I mean ಇದು ಫಿನಾಲೆಗೆ ಮಾಡ್ಕೊಟ್ಟಿದ್ದು ಕಷ್ಟ, ಆ್ಯಕ್ಚುಲಿ ಒಳಗಡೆನೆ ಕೊಡಬೇಕು ಅಂತ ಇದನ್ನ ಇಟ್ಕೊಂಡಿದ್ರಂತೆ. ಬಟ್ ಅಷ್ಟೊತ್ತಿಗೆ ನನ್ನನ್ನು ಎಲಿಮಿನೇಟ್ ಮಾಡ್ಬಿಟ್ಟು ಬೇಜಾರಾಗೋಯ್ತು ನನಗೆ. ಬಂದೆ, ಆಮೇಲೆ ಗ್ರಿಲ್ ಚಿಕನ್ ತಿಂದೆ.
<laughs> ಬಂದಿದ ತಕ್ಷಣ ಅದಕ್ಕೆ ಆನೆ bike.
ಓ and mutton brain. Okay, first ಬಂದ ತಕ್ಷಣ my friends just like that they gave me, your brain is here.
You are more foodie, I think.
Then you are foodie then.
Big time, big time.
<laughs> After experience, before that only.
So ಬಂದೆ ಎಲ್ಲ ಅಂದ್ರೆ ಏನು ಇಲ್ಲ ಇಲ್ಲ ಇಲ್ಲ, ಮುಂಚೆಯಿಂದನೂ ನಾನು ಫುಡ್ ಕೊಟ್ಬಿಟ್ರೆ ನಂಗೆ ಬೇರೆ ಯಾರು ಸುತ್ತಮುತ್ತ ಇರೋರು ಬೇಡ. I am like that. So ಈ ಒಂದು ಕಾಸ್ಟ್ಯೂಮ್ನ ಅಲ್ಲಿಗೆ ಅಂತ ಅಂದ್ರೆ ನವಿಲ್ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ರು, ಬಟ್ ಫಿನಾಲೆಗೆ ಅಂತ ನಾನು ಹಾಕೊಂಡೆ. ಅಂಡ್ ಈ ಒಂದ್ರದ್ದು ಫೋಟೋ ಶೂಟ್ ಮಾಡಿಸಿದ್ವಿ ನಾವು. So that was like wow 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 costume. Oh, that's very sweet, that's very sweet. ಇದು ನಮ್ಮ ಕುಪ್ಪಂಡಾಸ್ ಜ್ಯುವೆಲ್ರಿ ಇದು ಹಬ್ಬಕ್ಕೆ ಮಾಡಿಸಿದ್ದಂತ ಒಂದಿದು. ಇದು ಆಕ್ಚುಲಿ ನನ್ನ ಫೇವ್ರೇಟ್. ನೀವೇನು ಈ ಜ್ಯುವೆಲ್ರಿ ಇದರಲ್ಲಿ ತೋರಿಸ್ತಾ ಇದ್ದೀರಲ್ಲ, this is my favourite jewellery.
Okay. Then ನೋಡಿ, ನಿಮ್ಗೆ ಇಷ್ಟ ಆಗಿರೋದೇ ಪಿಕ್ ಮಾಡಿ.
ಸಿಕ್ಕಾಬಟ್ಟೆ ಸಿಕ್ಕಾಬಟ್ಟೆ ಚೆನ್ನಾಗಿದೆ ಅದು. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದ್ರೆ ಮಂಟಪ ತರ ಇದೆ ಅದು, ಓಕೆನಾ? ಮಂಟಪದ ತರ ಇದ್ದು ಅದು ಫೋಟೋದಲ್ಲಿ ಗೊತ್ತಾಗ್ತಾ ಇಲ್ಲ, actually you should see in real. ಹಿಂಗ್ ಹಿಂಗ್ ಮಂಟಪ ತರ ಹಿಂಗಿದೆ, ಒಳಗಡೆ ಲಕ್ಷ್ಮಿ ಕೂತಿದ್ದಾರೆ, ಪಕ್ಕದಲ್ಲಿ ನವಿಲು, ಆ ತರ. It's very very beautiful jewellery. ಅದೊಂಥರ ಡ್ರೀಮ್ ಕಮ್ ಟ್ರೂ ಔಟ್ಲೆಟ್. So ಅಂದ್ರೆ ನಾನು ಶಾಪ್ ಮಾಡಬೇಕು, ಜ್ಯುವೆಲ್ರಿಗೆ ಜ್ಯುವೆಲ್ರಿ ಶಾಪ್ ಮಾಡಬೇಕು ಅಂತ ಅನ್ನೋದು ತುಂಬಾ ಹಿಂದಿನ ಕನಸು.
ಎಷ್ಟು ವರ್ಷದ ಕನಸು?
ಸೀರಿಯಲ್ಸ್ ಎಲ್ಲ ಮಾಡ್ತಾ ಇರ್ಬೇಕಾದ್ರೆ ಎವ್ರಿ ಡೇ ನಮಗೆ ಔಟ್ಫಿಟ್ಸ್ ಬೇಕು, ಎವ್ರಿ ಡೇ ನಮಗೆ ಜ್ಯುವೆಲ್ರಿ ಬೇಕಲ್ಲ. ಸೊ ಎಷ್ಟ್ ಸತಿ ಪರ್ಚೇಸ್ ಮಾಡ್ತೀಯಾ? ಆ್ಯಂಡ್ ಇವಾಗಿನಷ್ಟು ಆನ್ಲೈನ್ ಆಪ್ಷನ್ಸ್ ಆಗಿರ್ಲಿಲ್ಲ, ಈಗ ತುಂಬಾ ಆಪ್ಷನ್ಸ್ ಇದೆ. 100 ರೂಪಾಯಿಗೂ ಸಿಗುತ್ತೆ, 1000 ರೂಪಾಯಿಗೂ ಸಿಗುತ್ತೆ, 10,000ಕ್ಕೂ ಸಿಗುತ್ತೆ. ಬಟ್ ಅವಾಗ ಅಂದ್ರೆ ಪರ್ಟಿಕ್ಯುಲರ್ ಅಂಗಡಿಗಳು, ಆ ಅಂಗಡಿಗಳು ಬಿಟ್ರೆ ಅಮೆಝಾನ್ ಒಂದಿತ್ತು, ಇನ್ನೊಂದು ಯಾವುದೋ ಒಂದಿತ್ತು ಅಷ್ಟೇ. ಎಲ್ಲ ವೆಬ್ಸೈಟ್ಸ್ನು ಟ್ರಸ್ಟ್ ಮಾಡಕ್ ಆಗ್ತಿರ್ಲಿಲ್ಲ, ಅದು ಒಂದು ಫ್ಯಾಕ್ಟರ್ ಇತ್ತು. ಸೊ ಲೈಕ್ ಏನಾದರೂ ಒಂದು ಮಾಡಬೇಕು, ಏನಾದರೂ ಒಂದು ಮಾಡಬೇಕು ಅಂದ್ಬಿಟ್ಟು, as I told you, I am a YouTube freak.
ಆಮೇಲೆ costly things also.
I learn from YouTube jewellery ಮಾಡೋದು.
Jewellery.
ಹಾ, ಮತ್ತೆ ಎಷ್ಟು ಇನ್ವೆಸ್ಟ್ ಮಾಡ್ತೀಯ ಗುರು? Like every day you need, every day different. And ತುಂಬಾ ರಿಚ್ ಆಗಿ ಕಾಣಿಸ್ಕೋಬೇಕು. ನಾನು ಮಾಡ್ತಾ ಇದ್ದಿದ್ದೆಲ್ಲ almost negative characters. So rich ಆಗಿ ಕಾಸ್ಟ್ಯೂಮ್ ಹಾಕ್ತಾ ಇದ್ದೆ, ರಿಚ್ ಆಗಿ ಜ್ಯುವೆಲ್ರಿ ಹಾಕ್ತಾ ಇದ್ದೆ. ಸೊ ಅದಕ್ಕೆ ಮ್ಯಾಚ್ ಮಾಡೋದಕ್ಕೆ ಮ್ಯಾಚಿಂಗ್ ಲೆವೆಲ್ ಆಫ್ ಜ್ಯುವೆಲ್ರೀಸ್ ಬೇಕಲ್ಲ. So I started doing on my own. So I learn jewellery making. Maximum serial ಅಲ್ಲಿ ಹಾಕಿರುವಂತ ಒಂದಷ್ಟು ಜ್ಯುವೆಲ್ರೀಸ್ ನಾನು ಮಾಡಿರೋದೇ. So every time I used to go to the set, ಇದೆಲ್ಲಿ ತಗೊಂಡಿದ್ದು ಅಂತ ಕೇಳೋರಲ್ಲ. So I used to have that unique style, ಯಾಕೆಂದ್ರೆ ನಾನೇ ಮಾಡಿರೋದಲ್ಲ, ಬೇರೆ ಎಲ್ಲೂ ಸಿಗಲ್ಲ ಅದು. <laughs> ಸೊ ಹಂಗ
ನೀವು ಹೇಳ್ತಿದ್ರಾ ಇದು ನಾನೇ ಮಾಡ್ಕೊಂಡು ಬಂದೆ?
ನಾನೇ ಮಾಡಿದ್ದು ಅಂತ, ನಾನು ಮಾಡಿದ್ದು ಅಂತ ಹಿಂಗೆ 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 flaunt ಮಾಡೋದು ನಾನು.
Okay, style
ಹಾ, ಈ ಜ್ಯುವೆಲ್ರಿ ನಾನೇ ಮಾಡಿದ್ದು, ಈ ಇಯರಿಂಗ್ ನಾನು ಮಾಡಿದ್ದು ಅಂತ ಆ ಥರ. So I always wanted to ಆ ಥರದ್ದು ಯಾವುದೋ ಒಂದನ್ನ ಈ ಅಮೆಝಾನಲ್ಲಿ ಸೆಲ್ ಮಾಡೋಣ, ಇದು ಯಾವುದೋ ಒಂದು ವೆಬ್ಸೈಟ್ ಓಪನ್ ಮಾಡೋಣ, ಅದ್ರಲ್ಲಿ Cell ಮಾಡೋಣ ಅಂತ ಅನ್ಕೊಂಡು ಆ ಥಾಟ್ ಇತ್ತು.
business.
But when I met my partner, because first ಬಂದು ನಾವು ರೆಸ್ಟೋರೆಂಟ್ ಓಪನ್ ಮಾಡಿದ್ರೆ, that was like I alone did it. I realise that ಯಾರು ಇಲ್ಲ ಅಂತಂದ್ರೆ ಅಲ್ಲಿ ಕಷ್ಟ ಆಗುತ್ತೆ. So I wanted a partner. So when I met my partner, he was into silver jewellery. So ಇದು ಎರಡು ಸೇರಿ jewellery and silver matched and turned out to be Kuppanda's jewellery. And you don't believe, Kuppanda's jewellery ನಾನು ಬಿಗ್ ಬಾಸ್ಗೆ ಹೋಗೋದಕ್ಕೆ ಪ್ರೀವಿಯಸ್ ಬರ್ತ್ಡೇನಲ್ಲಿ ನಾವೇ ಒಂದು ಲಾಂಚ್ ಮಾಡ್ಕೊಂಡಿದ್ವಿ. ಜಸ್ಟ್ ಒಂದು ಬೋರ್ಡ್ ಇಟ್ಕೊಂಡ್ಬಿಟ್ಟು, ಓಕೆನಾ, ಜಸ್ಟ್ ಒಂದು ಬೋರ್ಡ್ ಇಟ್ಕೊಂಡ್ಬಿಟ್ಟು ನಾವೇ ಲಾಂಚ್ ಮಾಡಿದ್ವಿ.
Okay okay, ಹಾ ಹಾ.
It just happened like ನನ್ನ ಬರ್ಡೇ ದಿನ ಜೈಲರ್ ರಿಲೀಸ್ ಆಯ್ತು. So they used to make fun of like ಏನೋ ಅದನ್ನ ಹೆಂಗೆ ನೋಡು ನೋಡು, ನಿನ್ ಬರ್ತ್ಡೇ ದಿವಸ ನಾವು ಜೈಲರ್ ಸಿನಿಮಾನೇ ರಿಲೀಸ್ ಮಾಡಿಸ್ತಾ ಇದೀವಿ ಅಂತ ಅನ್ಬಿಟ್ಟು.
okay. ಹಾ.
ಯಾರೋ ಮಾಡ್ತಿರೋದನ್ನ ಬಂದ್ಬಿಟ್ಟು ನೀವು ನನಗೆ ಮಾಡಿಸ್ತಿದ್ದೀನಿ ಅಂತ ಹೇಳೋದಲ್ಲ, ನನ್ಗೋಸ್ಕರ ಏನಾದ್ರು ಮಾಡ್ಬೇಕು, ಅವಾಗ ನಂಬ್ತೀನಿ ಅಂತ. Just it was a general conversation. ಆ ಕಾನ್ವರ್ಸೇಷನ್ ನಮ್ಮ ಫ್ರೆಂಡ್ಸ್ ಎಲ್ಲರೂ ಸೀರಿಯಸ್ ಆಗಿ ತಗೊಂಡು my partner joined and he organised everything. RK complete ಆಗಿ ಎಲ್ಲಾನು ಆರ್ಗನೈಸ್ ಮಾಡಿಬಿಟ್ಟು we launched Kuppanda's jewellery on my birthday.
Okay.
So ಆ ಒಂದು Birthday fun ಅಲ್ಲಿ we just launch and like ಒಂದ್ ನೆಕ್ಲೆಸ್ ಎಲ್ಲರಿಗೂ ಗಿಫ್ಟ್ ಕೊಟ್ಟಿದ್ ನಾವೇನೆ,
Event. Really?
Gift ನಮ್ ಜ್ಯುವೆಲ್ರಿ ಅಂತ.
Gift. ಹಾ.
He did all the research and like silver ಬಗ್ಗೆ ನನಗೆ ಹೆಚ್ಚು ಗೊತ್ತಿರಲಿಲ್ಲ. ಸೊ ಅವ್ರಿಗೆ, ಅವರು ಮತ್ತೆ ಸೂರ್ಯ ಅವ್ರಿಗೆ ಸ್ವಲ್ಪ ಜಾಸ್ತಿ ಗೊತ್ತಿತ್ತು. They went and like ಎಲ್ಲ ತಗೊಂಡ್ ಬಂದ್ರು ಒಂದೇ ತರದ್ದು ಎಲ್ಲರಿಗೂ. First they gave me and they gave it to every girls over there. ಯಾರ್ಯಾರಿದ್ರು ಅವ್ರು. ಆ ಹುಡುಗರು ಬಂದ್ರೆ, ಹಾ ತಗೋ ನಿನ್ ವೈಫ್ಗೆ, ತಗೋ ನಿನ್ ಗರ್ಲ್ ಫ್ರೆಂಡ್ಗೆ ಅಂತ ಇಂಥ ಕೆಲಸ ಮಾಡಿದ್ ನಾವು. ಆಮೇಲೆ ನಾನು ಬಿಗ್ ಬಾಸ್ ಒಳಗಡೆ ಇರ್ಬೇಕಾದ್ರೆ ಇದೆಲ್ಲ ರಿಜಿಸ್ಟ್ರೇಷನ್ ಅವು ಇವೆಲ್ಲ ಅವರೇ ಎಲ್ಲಾನು ಕಂಪ್ಲೀಟ್ ಆಗಿ ಮಾಡಿದ್ರು. ಅಟ್ the same time ನಾನು ಹೊರಗಡೆ ಬರ್ಬೇಕಾದ್ರೆ ಇದೇ ರೀತಿಯಾಗಿ ಸರ್ಪ್ರೈಸ್ ಇರಬೇಕು ಅಂತ ಅಂದ್ಬಿಟ್ಟು ಕುಪ್ಪಂಡಾಸ್ ಪ್ರೊಡಕ್ಷನ್ ಹೌಸ್ನ ಓಪನ್ ಮಾಡಿದ್ದು. ಸೊ ರಿಜಿಸ್ಟ್ರೇಷನ್ ಮಾಡ್ಬಿಟ್ಟು ರೆಡಿ ಇಟ್ಕೊಂಡಿದ್ದಾರೆ ನಾನು ಆಚೆ ಬಂದ ತಕ್ಷಣ ನೋಡ್ಬೇಕಂತ. So I was very happy and that was my dream again.